ಈ ಪ್ರಪಂಚದಲ್ಲಿ ಹುಟ್ಟಂತ ಒಬ್ಬೊಬ್ಬ ವ್ಯಕ್ತಿ ಕೂಡ ಒಂದಲ್ಲ ಒಂದು ವಿಷಯದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ತುಂಬಾ ಟ್ಯಾಲೆಂಟ್ ಆಗಿರ್ತಾರೆ. ಈ ವಿಡಿಯೋ ನೋಡ್ತಿರುವ ನೀವು ನಾನು ಅಷ್ಟೊಂದು ಟ್ಯಾಲೆಂಟ್ ಏನಿಲ್ಲ ಅನ್ಸ್ಕೊಳ್ಳೋ ವ್ಯಕ್ತಿ ಆಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಒಂದಿನ ಹಾರ್ಡ್ ವರ್ಕಿಂಗ್ ಸ್ಟೋನ್ ಕಟ್ಟರು ರಸ್ತೆಯಲ್ಲಿ ಹೋಗ್ತಿದ್ದಂತ ಒಬ್ಬ ಶ್ರೀಮಂತ ವ್ಯಾಪಾರಿನ ನೋಡ್ತಾನೆ. ಆ ವ್ಯಾಪಾರಿ ನೋಡಿದಾಗ ಅವನು ನಾನು ಇದೇ ತರ ಶ್ರೀಮಂತ ವ್ಯಾಪಾರ ಆಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ವಿಶ್ ಮಾಡ್ತಾನೆ. ಅವನು ವಿಶ್ ಮಾಡ್ದ ಹಾಗೆ ಅವನು ಶ್ರೀಮಂತ ವ್ಯಾಪಾರಿ ಆಗೋಗ್ತಾನೆ. ಒಂದಿನ ಸೂರ್ಯ ತುಂಬಾ ಬಂದಾಗ ಅವನಿಗೆ ಸ್ವೆಟ್ ತಾಳಲಾರ್ದೆ ನಾನು ಸೂರ್ಯನಾದ್ರೆ ಎಷ್ಟು ಚೆನ್ನಾಗಿರೋದಂತ ವಿಶ್ ಮಾಡ್ತಾನೆ. ಅವನು ವಿಶ್ ಮಾಡ್ದ ಹಾಗೆ ಅವನು ಸೂರ್ಯನೂ ಆಗೋಗ್ತಾನೆ. ಅದೇ ತರ ಒಂದಿನ ಸೂರ್ಯನ ಮುಂದೆ ತುಂಬಾ ಮೋಡಗಳು ಆಕ್ರಮಿಸ್ಕೊಳ್ಳುತ್ತೆ. ಆಗ ಅವನು ನಾನು ಮೋಡ ಆದ್ರೆ ಎಷ್ಟು ಚೆನ್ನಾಗಿರುತ್ತಂತ ಮೋಡ ಆಗೋದಕ್ಕೆ ವಿಶ್ ಮಾಡ್ತಾನೆ. ಅವ್ನು ವಿಶ್ ಮಾಡ್ದ ಹಾಗೆ ಮೋಡನೂ ಆಗೋಗ್ತಾನೆ. ಅದೇ ತರ ಒಂದಿನ ಗಾಳಿ ಜೋರಾಗಿ ಬರುತ್ತೆ. ಗಾಳಿ ಬಂದಾಗ ಆ ಮೋಡಗಳೆಲ್ಲ ಬೇರೆ ಕಡೆ ಹೋಗ್ಬಿಡುತ್ತೆ. ಆಗ ಅವನು ನಾನು ಗಾಳಿ ಆದ್ರೆ ಎಷ್ಟು ಚೆನ್ನಾಗಿರುತ್ತಂತ ವಿಶ್ ಮಾಡ್ತಾನೆ. ಅದೇ ತರ ಅವನು ಗಾಳಿನೂ ಆಗೋಗ್ತಾನೆ. ಗಾಳಿ ಆದ್ಮೇಲೆ ಅವನು ಬಿರುಗಾಳಿ ಆಗ್ತಾನೆ. ಬಿರುಗಾಳಿ ಆದ್ಮೇಲೆ ಎಲ್ಲಾ ವಸ್ತುಗಳನ್ನು ಚೆಲ್ಲಾಪಿಲ್ಲಿ ಆಗೋ ತರ ಮಾಡ್ತಾನೆ. ಆದ್ರೆ ಮಧ್ಯದಲ್ಲಿರುವಂತ ಒಂದು ಸ್ಟೋನ್ ನ ಮಾತ್ರ ಅವನು ಏನು ಮಾಡಕ್ ಆಗದೆ ಹೋಗುತ್ತೆ. ಆಗ ಅವನಿಗೆ ಆಶ್ಚರ್ಯವಾಗುತ್ತೆ, ನಾನು ಸ್ಟೋನ್ ಆದ್ರೆ ಎಷ್ಟ್ ಚೆನ್ನಾಗಿರುತ್ತಂತ ವಿಶ್ ಮಾಡ್ತಾನೆ. ಅದೇ ತರ ಅವನು ಸ್ಟೋನ್ ಆಗೋಗ್ತಾನೆ. ನೆಕ್ಸ್ಟ್ ದಿನ ಆ ಸ್ಟೋನ್ ಕಟ್ ಮಾಡೋದಕ್ಕೆ ಒಬ್ಬ ಸ್ಟೋನ್ ಕಟರ್ ಬರ್ತಾನೆ. ಆವಾಗ್ಲೇ ಅವ್ನಿಗೆ ಅರ್ಥ ಆಗುತ್ತೆ, ಈ ಪ್ರಪಂಚದಲ್ಲಿ ತುಂಬಾ ಪವರ್ಫುಲ್ ಯಾರಂದ್ರೆ ಸ್ಟೋನ್ ಕಟರೇ ಅಂತ. ಈ ಪ್ರಪಂಚದಲ್ಲಿ ನಾವೆಲ್ಲರೂ ಒಂದಲ್ಲ ಒಂದು ವಿಷಯದಲ್ಲಿ ತುಂಬಾ ಬಲಶಾಲಿಗಳಾಗಿರ್ತೀವಿ. ನಾವು ನಮ್ಮ ಆಸಕ್ತಿ ಯಾವುದು, ಪ್ಯಾಷನ್ ಯಾವ್ದು ಅಂತ ಕಂಡುಹಿಡಿದು ಅದಕ್ಕೋಸ್ಕರ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಸಕ್ಸಸ್ ಅನ್ನೋದು ಖಂಡಿತ ಬಂದೇ ಬರುತ್ತೆ.